ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದರೆ, ನಾವು ನವರಾತ್ರಿಯ ಏಳನೇ ದಿನದಲ್ಲಿ ಕಾಲಿಟ್ಟಿದ್ದೀವಿ. ಹಾಗೆ ಸಮಸ್ತ ನನ್ನೆಲ್ಲ ಪ್ರೀತಿಯ ವೀಕ್ಷಕ ಬಾಂಧವರಿಗೆ ನವರಾತ್ರಿ ಹಬ್ಬದ ಶುಭಾಶಯಗಳು. ಜೊತೆಗೆ ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ಸೊ ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆಯೇ ಈ ನನ್ನ GuruParampare ಚಾನಲ್ನಲ್ಲಿ ಮಾಂತ್ರಿಕ ಬಾಧೆಗಳ ಸಮಸ್ಯೆಗಳು, ಅದರ ಜೊತೆಗೆ ನಕಾರಾತ್ಮಕ ಶಕ್ತಿಯ ಸಮಸ್ಯೆಗಳು, ಸಾಲಬಾಧೆಯ ಸಮಸ್ಯೆಗಳು, ವಿವಾಹದ ತಡೆಗೆ, ಹೀಗೆ ಹತ್ತು ಹಲವಾರು ಸಾಲಬಾಧೆ ಯಾಕಾಗುತ್ತೆ, ಇದರ ಹಲವಾರು ವಿಚಾರಗಳನ್ನ ನಾನಿಲ್ಲಿ ಕೊಟ್ಟಿದ್ದೀನಿ. ಇದನ್ನು ನೀವು ನೋಡಿ ಪರಿಹಾರಗಳನ್ನು ಕಂಡುಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಇವತ್ತು ಕಾಳರಾತ್ರಿ ಅಥವಾ ಕಾಳ ರಾತ್ರಿ ದೇವಿಯನ್ನು ಹೇಗೆ ನಾವು ಆರಾಧನೆಯನ್ನು ನಾವು ಮಾಡಬೇಕು ಅಂತೇಳಿ ನೋಡ್ತಾ ಹೋಗೋಣ. ಯಾಕಂದರೆ ನಾಡಿನ ಎಲ್ಲ ಕಡೆ ನಮಗೆ ನವರಾತ್ರಿಯ ಒಂದು ಆಚರಣೆ ತುಂಬಿ ಹೋಗಿದೆ. ನವರಾತ್ರಿಯ ಏಳನೇ ದಿನ ಕಾಳದೇವಿ ರಾತ್ರಿಯ ಆರಾಧನೆ ಮಾಡೋದು ಅತ್ಯಂತ ಶ್ರೇಷ್ಠ. ಯಾರಾದರೂ ಹೆಣ್ಮಕ್ಳು ಮೈಲಿಗೆ ಆದವರು ಎಲ್ಲ ಮುಗ್ದಿದ್ರೆ ಖಂಡಿತವಾಗ್ಲೂ ನೀವು ಮಾಡಿ ಅಂತ ಹೇಳ್ತೀನಿ. ಹಾಗೆ ಕಾಳಿದೇವಿಯನ್ನು ಪೂಜಿಸುವ ಭಕ್ತರು ಅತ್ಯಂತ, ಯಾಕಂದರೆ ಆ ಯಾರು ಆ ಕಾಳಿದೇವಿಯ ಆರಾಧನೆ ಮಾಡಿರ್ತಾರೆ, ಯಾರು ಅವಳಿಗೆ ಪ್ರೀತ್ಯರ್ಥರಾಗಿರ್ತಾರೆ, ಖಂಡಿತವಾಗ್ಲೂ ಅವಳ ರೂಪ ಏನು, ಅವಳ ಶಕ್ತಿ ಏನು, ಅವಳು ಕೊಡುವಂತಹ ಲಾಭ ಏನು, ಇವೆಲ್ಲವನ್ನ ನೀವು ಅನುಭವಿಸಿರ್ತೀರಿ. ಆದರೆ ಯಾರೋ ಹೊಸೊಬ್ಬರಾಗಿ ಅಯ್ಯೋ ಕಾಳಿ ಅಂತ ಹೇಳಿದ್ರೆ ಭಯ ಪಟ್ಕೊಳ್ಳುವಂಥ, ಯಾಕಂದರೆ ಅವಳ ಅವತಾರ ಇರ್ಬೋದು, ಆದರೆ ಅವಳು ನಿಜವಾಗ್ಲೂ ಸೌಮ್ಯವಂತಳು ಅಂತ ನಾನು ಹೇಳ್ತೀನಿ. ಯಾಕಂದರೆ ಕಾಳಿಯ ಅವತಾರದಲ್ಲಿ ದುರ್ಗೆಯು ದುಷ್ಟರ ಸಂಹಾರ ಮಾಡಲು ಬಂದವಳು. ಜೊತೆಗೆ ಕಾಳಿ ನೋಡಲು ಭಯಂಕರ ರೂಪದಲ್ಲಿ ಇರ್ಬೋದು, ಆದರೆ ಆ ಕಾಳರಾತ್ರಿಯ ದೇಹವು ತುಂಬ ಕಪ್ಪಾಗಿರುವಂಥದ್ದು, ತಲೆಯಲ್ಲಿ ಕೂದಲು ಬಿಟ್ಟಿರುವಂಥದ್ದು, ಸಂಪೂರ್ಣವಾಗಿ ಕೂದಲು ಹರಡ್ಕೊಂಡು ಮೂರು ಕಣ್ಣುಗಳನ್ನ ತೆಕ್ಕೊಂಡಂಗೆ, ಕೊರಳಿನಲ್ಲಿ ನಾವು ಹೇಗೆ ಜಪಮಾಲೆಗಳನ್ನ ಸರಗಳನ್ನು ಧರಿಸಿದ ರೀತಿಯಲ್ಲಿ ಮುಂಡಗಳ ರುಂಡ ಮುಂಡಗಳ ಒಂದು ಜಪಮಾಲೆಯನ್ನೇ ಆ ಕಾಳದೇವಿ ಧರಿಸಿರ್ತಾಳೆ. ಸೊ ಇಲ್ಲಿ ಈಕೆಯ ಉಸಿರಿನಿಂದನೇ ಬೆಂಕಿಯ ಜ್ವಾಲೆ ಹೊರಬರುತ್ತೆ. ಹಾಗೆ ದುಷ್ಟರನ್ನು ನೋಡಿದ್ರು ಸಮೇತ ಅವರು ಸರ್ವನಾಶ ಆಗ್ತಾರೆ. ಅವಳು ಒಮ್ಮೆ ಕಣ್ಬಿಟ್ಟು ನೋಡಿದ್ರು ಆ ದುಷ್ಟರು ಸರ್ವನಾಶ ಆಗ್ತಾರೆ ಅಂತ ಹೇಳ್ತೀವಿ. ಹಾಗೆ ಅಷ್ಟೊಂದು ಕೋ ಕ್ರೋಪ ಅಂದರೆ ಕೋ ಕೋ ಸಾರಿ ತುಂಬ ಕೋಪ ಮತ್ತು ಉದ್ರೇಕದ ರೂಪದ ಆಕೆಯದಾಗಿದೆ. ಹಾಗಾಗಿ ಕಾಳಿಯನ್ನು ಪೂಜಿಸುವುದು ನಾವು ದುಷ್ಟರ ಸಂಹಾರ, ಶತ್ರು ಸಂಹಾರ, ಮಾಂತ್ರಿಕ ಬಾಧೆಗೆ, ಜೊತೆಗೆ ನಕಾರಾತ್ಮಕ ಶಕ್ತಿಗಳ ಸಂಹಾರಕ್ಕೆ ನಾವು ಆ ತಾಯಿಯನ್ನು ಪೂಜಿಸಬೇಕು. ಜೊತೆಗೆ ಅವಳನ್ನು ನಾವು ಶುಭಂಕರಿ, ಕಾಳಿ, ಚಂಡೆ, ಧೂಮ್ರವರ್ಣ, ಚಾಮುಂಡಿ ಈ ಥರ ಹಲವಾರು ಹೆಸರುಗಳಿಂದ ನಾವು ಕರಿತಾ ಹೋಗ್ತೀವಿ. ಯಾಕಂದರೆ ನಾವಿಲ್ಲಿ ದೇವಿಯ ಒಂದು ಅವತಾರದಲ್ಲೇ ಬಹಳ ಭಯ ಹುಟ್ಟಿಸುವಂತಹ ರೂಪನೇ ಇದು ಅಂತ ಎಲ್ಲರೂ ತಿಳ್ಕೊಂಡಿದ್ದಾರೆ. ಜೊತೆಗೆ ನೋಡಿದಾಗ ಆ ಥರ ಅನಿಸುತ್ತೆ. ಯಾಕೆ ಅಂತ ಅದನ್ನು ನಾನು ಹೇಳ್ತಾ ಹೋಗ್ತೀನಿ. ಹಾಗೆ ರಾಕ್ಷಸರ ಸಂಹಾರಕ್ಕಾಗಿ ತಾಳಿದ್ದ ಈ ರೂಪ ಹಾಗೆಯೇ ಉಳಿದಿದೆ. ಹಾಗಾಗಿ ಶಂಭು ಮತ್ತು ನಿಶಂಭು ಇವರನ್ನ ರಾಕ್ಷಸರು ದೇವಲೋಕದಲ್ಲಿ ಭಯ ಹುಟ್ಟಿಸ್ತಾರೆ. ಇಂದ್ರನ ಸ್ವರ್ಗಲೋಕದಲ್ಲಿ ಎಲ್ಲರನ್ನು ಸೆರೆ ಹಿಡಿದು ತೊಂದರೆಯನ್ನು ಕೊಡ್ತಿರ್ತಾರೆ. ಆ ವೇಳೆ ರಾಕ್ಷಸರನ್ನ ಸಂಹಾರ ಮಾಡಲು ದೇವರೆಲ್ಲ ಸೇರಿ ಶಿವನ ಬಳಿಗೆ ಹೋಗ್ತಾರೆ. ಶಿವನು ಇಬ್ಬರು ರಾಕ್ಷಸರ ಸಂಹಾರಕ್ಕಾಗಿ ಪಾರ್ವತಿ ಬಳಿಯಲ್ಲಿ ಪ್ರಾರ್ಥಿಸ್ತಾನೆ. ಇದರಿಂದ ಆಶೀರ್ವಾದ ಪಡೆದ ಪಾರ್ವತಿಯು ಇಬ್ಬರನ್ನು ಸಂಹಾರ ಮಾಡ್ತಾಳೆ. ಆದರೆ ಈ ಇಬ್ಬರ ರಕ್ತದಿಂದ ಬಂದಂತಹ, ಅಂದರೆ ಇಬ್ಬರು ರಕ್ತದಿಂದ ನೂರಾರು ಬೀಜಾಸುರರು ಜನಿಸ್ತಾರೆ. ಅವರೆಲ್ಲರನ್ನ ನೂರಾರು ಆ ಬೀಜಾಸುರ ಜನಿಸಿದಾಗ ಅವರೆಲ್ಲರನ್ನು ಸಂಹಾರ ಮಾಡೋಕ್ಕೆ ಆ ತಾಯಿಗೆ ಕಷ್ಟ ಸಾಧ್ಯ ಅಂತ ಹೇಳಕ್ ಸಾಧ್ಯ ಇಲ್ಲ. ಆದರೆ ಆ ಅವತಾರ ಬರಬೇಕಾಗಿತ್ತಲ್ಲ, ನಮ್ಮ ಅಜ್ಞಾನವನ್ನು ತೆಗಿಬೇಕಾಗಿತ್ತಲ್ಲ. ಹಾಗಾಗಿ ಆ ತಾಯಿಯು ನಮಗೆ ತೋರ್ಸಕ್ಕಾಗಿ ಸಾಧ್ಯವಾಗದೇ ಇದ್ದಾಗ ಶಕ್ತಿಯಿಂದ ಭಯಂಕರವಾದಂತಹ ಪಾರ್ವತಿ ರೂಪದಲ್ಲಿರುವಂಥ ತೇಜಸ್ಸಿನಿಂದ ಹೊರಗಡೆ ಬರ್ತಾಳೆ. ಅವಳೇ ಕಾಳಿ. ಸೊ ಇಲ್ಲಿ ಬಂದು ರಕ್ತ ಬೀಜಾಸುರನನ್ನು ಕೊಂದು ಆ ತಾಯಿಯು ಕಾಳಿಯು ಅವರ ರಕ್ತ ನೆಲದ ಮೇಲೆ ಬೀಳದಂತೆ ಎಲ್ಲ ರಕ್ತವನ್ನು ಕುಡಿತಾಳೆ ಅಂತ ಹೇಳ್ತಾಳೆ. ಹಾಗೇನೇ ಇಲ್ಲಿ ನಾವು ಆ ಕಾಳಿಕಾದೇವಿ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಾವು ಅವಳಿಗೆ ಭಯಪಡುವ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ. ಸೊ ಹಾಗೇನೇ ಇಲ್ಲಿ ನಾವು ಈ ಕಾಳರಾತ್ರಿ ಯಾವಾಗ ನಮಗೆ ಒಂದು ಶನಿ ದಶಾ ನಡೀತಾ ಇದೆ ಅಥವಾ ಮಾಂತ್ರಿಕ ಬಾಧೆಗಳು, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದೆ ಅಂತ ಹೇಳಿದಂತಹ ಸಂದರ್ಭದಲ್ಲೂ ಅವೆಲ್ಲವನ್ನ ನಿಯಂತ್ರಿಸುವಂಥ ಶಕ್ತಿ ಆ ತಾಯಿ ನಮಗೆ ನೀಡಿದ್ದಾಳೆ. ಆದರೆ ನಾವು ಅವಳ ಹತ್ರ ಹೋಗ್ತಾ ಇಲ್ಲ. ಇದು ದಯವಿಟ್ಟು ಮನನ ಮಾಡ್ಕೊಳ್ಳಿ. ತಾಯಿಯನ್ನು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ದುಷ್ಟಶಕ್ತಿ ನಿವಾರಣೆ ಆಗುತ್ತೆ. ಮನೆಯಲ್ಲಿ ಅಭಯ ಇದ್ದರೆ ಅದು ದೂರ ಆಗುತ್ತೆ. ಜೊತೆಗೆ ನಾವು ಏನೋ ಕೆಲಸ ಕಾರ್ಯಗಳು ತಡೆ ಆಗ್ತಿದ್ರೆ ಅದು ಸಮೇತ ನಿಂತಿರುವಂಥದ್ದು ನಮಗೆ ಚಾಲು ಆಗುತ್ತೆ. ಅದರ ಜೊತೆಗೆ ನಮ್ಮ ಸಮಸ್ತ ಭಕ್ತರಿಗೂ ಸಮೇತ ಅವಳು ಒಳಿತನ್ನು ಮಾಡುವುದಕ್ಕಾಗಿ ಆ ರೂಪವನ್ನು ಅವಳು ತಗೊಂಡ್ಲು. ಆದರೆ ನಾವು ತುಂಬ ಡೀಪಾಗಿ ನೋಡಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ಇಲ್ಲಿ ನಾವು ನೋಡುವಂಥದ್ದು ಆ ತಾಯಿಯ ಏಳನೇ ದಿನದ ಅವತಾರದಲ್ಲಿ ನಮ್ಗೆ ಅನಿಸ್ಬೋದು ಎಷ್ಟು ರೌದ್ರ ಅವತಾರ, ಉಗ್ರವಾದ ಅವತಾರ ಅಂತ. ಆದರೆ ಆ ದಟ್ಟವಾದ ಕಪ್ಪು ಕೂದಲು, ಆ ಕುತ್ತಿಗೆಯ ಹಾರ ಅಥವಾ ಅವಳು ಕೆಂಪಾದ ಕಣ್ಣು ಕಿರ್ಚ್ಕೊಂಡಿರೋದು ಅದೆಷ್ಟು ವಿಭಿನ್ನವಾಗಿದೆ ಅಂತಂದರೆ ಅದನ್ನು ಅಷ್ಟು ರೀತಿಯಲ್ಲಿ ವರ್ಣಿಸ್ತಾರೆ. ಯಾಕಂದರೆ ಕಾಲ ರಾತ್ರಿ ಅಂತಂದರೆ ಕಾಲ ಅಂದರೆ ಸಮಯ, ರಾತ್ರಿ ಅಂದರೆ ಕತ್ತಲು. ಸೊ ಇಲ್ಲಿ ನೋಡಬೇಕು ನೀವು, ಆ ತಾಯಿ. ಯಾಕಂದರೆ ಈ ಸಮಯದಲ್ಲಿ ಕತ್ತಲು ಅಂತಂದಾಗ ಜಗತ್ತಿನ ಸುತ್ತಲೂ ಕತ್ತಲಿರ್ತದೆ. ಅಂದರೆ ನಮ್ಮ ಜೀವನವನ್ನು ಒಂದು ಕತ್ತಲಿನಿಂದ, ಅಜ್ಞಾನದಿಂದ ನಾವು ಅದರಿಂದ ಹೊರಗಡೆ ಬರಬೇಕು ಅನ್ನೋದೇ ಇದರ ಒಂದು ರಹಸ್ಯ ಆಗಿದೆ. ಹಾಗೆ ನೀವು ನೋಡಿ, ತಾಯಿ ಈ ಅವತಾರದಲ್ಲಿ ಕತ್ತೆಯ ಮೇಲೆ ಕೂತಿರ್ತಾಳೆ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ. ನೀವು ವೈಷ್ಣವಿ ದೇವಿ ಅಥವಾ ನಾರ್ತ್ ಇಂಡಿಯಾ ಎಲ್ಲ ಹೋದಾಗ ತುಂಬ ಎತ್ತರದ ಸ್ಥಳದಲ್ಲೆಲ್ಲ ಕತ್ತೆ ಮೇಲೇ ಹಲವಾರು ನಮ್ಮ ಲಗೇಜ್ಗಳನ್ನ ಇಟ್ಕೊಂಡು ಅದರ ಮೇಲೆ ನಮ್ಮನ್ನು ಹತ್ತಿಸುವಂಥದ್ದು. ಯಾಕೆ ಅಂದರೆ ಇಲ್ಲಿ ನೋಡಿ, ಕತ್ತೆ ಬಹು ಭಾರವಾದಂತಹ ವಸ್ತುವನ್ನು ಸಮೇತ ಎತ್ತುತ್ತೆ ಅಂತ ಹೇಳ್ತೀವಿ. ಹಾಗಾದರೆ ಒಂದು ಸಾಮಾನ್ಯ ಪ್ರಾಣಿಯಾಗಿರುವಂಥ ಕತ್ತೆನೇನೆ ಅಷ್ಟೆಲ್ಲ ಭಾರವನ್ನು ಹೊತ್ತು ನಮ್ಮನ್ನು ಸಾಗಿಸ್ಬೇಕಾದ್ರೆ ಆ ಜಗನ್ಮಾತೆ ಆದಂಥವಳು ನಮಗೆ ಆ ಕತ್ತೆಗಿಂತನೂ ಎಷ್ಟೋ ಶಕ್ತಿಯನ್ನು ಕೊಟ್ಟಿದ್ದಾಳೆ. ಆದರೆ ನಾವಿನ್ನೂ ಅಂಧಕಾರದಲ್ಲಿದ್ದೀವಿ. ಅಂದರೆ ನಮ್ಮ ಟೋಟಲ್ ಆಗಿರುವಂಥ ಶಬ್ ಸಬ್ಕಾನ್ಷಿಯಸ್ ಮೈಂಡ್ ಅಂತ ಅಂದರೆ ಸುಪ್ತ ಮನಸ್ಸು ಏನಿದೆ ಅದನ್ನು ನಾವು ಸರಿಯಾಗಿ ಬಳಸ್ಕೋತಾ ಇಲ್ಲ ಅಂತ. ಹಾಗಾಗಿ ನಮ್ಮ ಜೀವನದಲ್ಲಿ ಇರುವಂತಹ ಹಲವಾರು ಸಮಸ್ಯೆಗಳು ಅಥವಾ ಹಲವಾರು ಅಜ್ಞಾನವನ್ನು ಹೊಡೆದು ಓಡಿಸ್ಬೇಕು. ಯಾಕಂದರೆ ನಮ್ಮದು ಸಬ್ಕಾನ್ಷಿಯಸ್ ಮೈಂಡ್ ವೆರಿ ಪವರ್ಫುಲ್ ಇದೆ. ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿದಾಗ ಅದು ನಮಗೆ ಕೆಲಸ ಮಾಡುತ್ತೆ ಅಂತ. ಹಾಗೆ ನಾವು ಆಳವಾಗಿ ಸೂಕ್ತವಾಗಿ ನಮ್ಮ ಮನಸ್ಸಿಗೆ ಇಳಿಬೇಕು. ಇಳಿದಂತಹ ಸಂದರ್ಭದಲ್ಲಿ ನಮಗೆ ಇಲ್ಲಿಯವರೆಗೆ ಏನು ಆ ತಾಯಿ ಕೊಟ್ಟಿರ್ತಾಳೋ ಜ್ಞಾನ, ಅದರ ಮುಖಾಂತರನೇ ನಾವು ನೀವು ನೋಡ್ಬೋದು ಕಾಳಿಕಾ ಕಾಳಿಕಾ ಅಥವಾ ಕಾಳಿದೇವಿ ಆರಾಧನೆ ಅಥವಾ ಕಾಳಿಕಾದೇವಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಅವರು ಯಂತ್ರಗಳನ್ನು, ಮಂತ್ರಗಳನ್ನ, ತಂತ್ರಗಳನ್ನು, ಜೊತೆಗೆ ಇಂಥ ದುಷ್ಟಶಕ್ತಿಗಳ ನಿವಾರಣೆ, ಮಾ ನಕಾರಾತ್ಮಕ ಶಕ್ತಿಗಳದು ಅಥವಾ ಮಾಂತ್ರಿಕ ಬಾಧೆಗಳಾಗಿದ್ದರೆ ಅವೆಲ್ಲವನ್ನು ನಿವಾರಣೆ ಮಾಡುವಂಥ ಶಕ್ತಿ ಆ ತಾಯಿ ಕೊಟ್ಟಿರ್ತಾಳೆ. ಆದರೆ ಇತ್ತೀಚಿನ ದಿನದಲ್ಲಿ ಎಷ್ಟೋ ಜನ ಅವಳ ಹೆಸರಿನಲ್ಲಿ ಮೋಸ ಮಾಡುವಂತಹ ಎಷ್ಟೋ ಜನ ಮಾಂತ್ರಿಕರು ಇದ್ದಾರೆ. ಇದು ನೂರಕ್ಕೆ ನೂರು ಸತ್ಯ ಅಂತ ಹೇಳ್ತೀನಿ. ಹಾಗೆ ಈ ತಾಯಿಗೆ ಅವಳದೇ ಆದಂತಹ ಒಂದು ನೋಡಿ ಯಂತ್ರ, ತಂತ್ರ, ಮಂತ್ರಗಳಿಗೂ ಅವಳೇ ಜೀವ ತುಂಬಿದವಳು. ಸೊ ಹಾಗಾಗಿ ಯಾರು ಇವತ್ತಿನ ದಿನದ ತಂತ್ರ, ಯಂತ್ರ, ಮಂತ್ರ ಆರಾಧನೆಯನ್ನು ಮಾಡಿ ಆ ಕಾಳಿಕಾದೇವಿ ಅಥವಾ ಕಾಳಿಯನ್ನು ಆರಾಧನೆ ಮಾಡ್ತೀವಿ, ಖಂಡಿತವಾಗ್ಲೂ ಅವರಿಗೆ ಎಂಥ ಕೆಟ್ಟ ಶಕ್ತಿಗಳಿದ್ರೂ ಅವಳು ಆ ಫೋರ್ಸ್ಫುಲ್ಲಾಗಿ ಎಳೆದು ಆ ನೆಗೆಟಿವ್ನ ಎಳೆದು ನಮಗೆ ಪಾಸಿಟಿವ್ನ ತುಂಬುವಂಥ ಶಕ್ತಿ ಅವಳಲ್ಲಿದೆ. ಆದರೆ ನಮ್ಮ ಜೀವನದಲ್ಲಿರುವಂಥ ಕತ್ತಲೆಯ ಜಾಗವನ್ನು ಕಿತ್ತು ತೆಗಿತಾಳಾದರೆ ಯಾವಾಗ ತಾಯಿಯನ್ನು ಪ್ರಾರ್ಥಿಸಿ ನನ್ನಲ್ಲಿರುವಂಥ ಕಷ್ಟ, ನೋವು, ನಕಾರಾತ್ಮಕ ಬಾಧೆಗಳು ಇವೆಲ್ಲವನ್ನ ನಾವು ಕೇಳ್ಕೋತೀವೋ ಖಂಡಿತವಾಗ್ಲೂ ಅವಳು ನಮ್ಮಿಂದ ಅದನ್ನೆಲ್ಲವೂ ಏನು ಸಂಹಾರ ಮಾಡ್ತಾಳೆ ಅಂತ ಹೇಳ್ತೀವಿ. ಆದರೆ ನಮಗೆ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಇರುತ್ತೆ, ಇದು ನಿಜ ಆಗುತ್ತಾ ಆಗಲ್ವಾ, ಇವೆಲ್ಲವೂ ನೋಡಿ. ಕಾತ್ಯಾಯಿನಿ ರೂಪ ಅಂದರೆ ಶೈಲಪುತ್ರಿಯಾಗಿ ಯಾವ ರೀತಿ ತಪಸ್ಸು ಮಾಡಿದ್ಲು, ಕೂಷ್ಮಾಂಡ ದೇವಿಯಾಗಿ, ಬ್ರಹ್ಮಚಾರಿಣಿಯಾಗಿ, ಚಂದ್ರಘಂಟ ಆಗಿ ಯಾವ ರೀತಿ ಮನಸ್ಸನ್ನು ಜಾಗ್ರತೆಗೊಟ್ಟು ಏನೇ ಅಡೆತಡೆಗಳು ಬಂದರೂ ಆ ಶಿವನನ್ನು ವರಿಸೋದಕ್ಕಾಗಿ ಎಷ್ಟೋ ಸಹಸ್ರ ವರ್ಷಗಳು ಜಪ ತಪ ಮಾಡಿದ್ಲು. ಆ ತಾಯಿಯೇ ಮಾಡಿದ್ಬೇಕಾದ್ರೆ ನಾವು ಅಟ್ಲೀಸ್ಟ್ ಒಂದು ಮಂತ್ರ ಎರಡು ಮಂತ್ರಕ್ಕೆಲ್ಲ ನಾವು ಸೋಲು ಒಪ್ಕೋಬಾರ್ದು. ಅದನ್ನು ನಾವು ಸತತವಾಗಿ ನಮ್ಮ ಕರ್ಮದ ಅನುಸಾರವಾಗಿ ನಾವು ಮಾಡಬೇಕು. ಹಾಗೆ ಎಷ್ಟೋ ಜನ್ಮದ ಕರ್ಮಗಳ ಮೂಟೆಯನ್ನು ನಾವು ಹೊತ್ತು ತಂದಿರ್ತೀವಿ. ಕೆಲವೊಮ್ಮೊಮ್ಮೆ ಮನೆಯವರೆಲ್ಲರಿಗೂ ಮಾಂತ್ರಿಕ ಬಾಧೆ, ಮನೆಯವರೆಲ್ಲರಿಗೂ ಏನು ನಕಾರಾತ್ಮಕ ಶಕ್ತಿಗಳು ಮೈಯಲ್ಲಿ, ಮನೇಲಿ ಎಲ್ಲರೂ ಜಗಳ ಕಿರಿಕಿರಿ ಇವೆಲ್ಲವೂ ಆಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಇಂತಹ ಕಾಳಿಕಾ ದೇವಿಯನ್ನು ಇಂಥ ಹೊತ್ತಿನಲ್ಲಿ ನಾವು ಸರಿಯಾಗಿ ಹಿಡಿದು ಪೂಜೆ ಮಾಡಿದರೆ ಖಂಡಿತವಾಗ್ಲೂ ನಮಗೆ ನಮ್ಮ ಕಷ್ಟ ನೋವು ಎಲ್ಲ ನಮಗೆ ಯಾಕೆ ನಾವು ಭಯ ಪಟ್ಕೋಬೇಕು ಕಾಯಿ ಅಂತ ಉಗ್ರವಾದ ರೂಪ, ಯಾಕಂದರೆ ನಮಗೆ ಅಜ್ಞಾನ ತುಂಬಿಕೊಂಡಿದೆ. ಆ ಅಜ್ಞಾನ ತುಂಬಿರೋದ್ರಿಂದನೇ ನಾವು ಅವಳನ್ನು ಒಂದು ಭಯಭೀತರಾಗಿ ಮಾಡ್ತೀವಿ, ಅಥವಾ ಆ ಭಯ ಭಯದಲ್ಲಿ ನಾವು ಅವಳನ್ನ ನೋಡುವಂಥದ್ದು. ಹಾಗಾಗಿ ನಾವು ನಮ್ಮ ಮನಸ್ಸನ್ನು ಪ್ರಶಾಂತವಾಗಿಟ್ಕೊಂಡು ಇರಬೇಕಾಗುತ್ತೆ. ಹಾಗಾಗಿ ಇವತ್ತು ಆ ಕಾಳಿಕಾದೇವಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ಮಂತ್ರ ಶ್ರೀ ದಕ್ಷಿಣ ನಾಗಕಾಳಿಕಾ ದೇವಿಯ ಕ್ಷೇತ್ರದ ಮಂತ್ರ ಅಂತ ಹೇಳಿದಾಗ ಓಂ ಶ್ರೀ ದಕ್ಷಿಣ ನಾಗಕಾಳಿಕಾ ರಕ್ಷ ರಕ್ಷ ಜಗನ್ಮಾತೆ ನಮಃ ಅಂತೇಳಿ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಸಾರಿ ಪಠಿಸ್ತಾ ಬನ್ನಿ. ಮುಂದಿನ ನವರಾತ್ರಿ ಒಳಗಡೆ ಖಂಡಿತವಾಗ್ಲೂ ನಿಮ್ಮ ಸಕಲ ಕಷ್ಟಗಳಿಗೆ ಅವಳು ದಾರಿ ಮಾಡ್ತಾಳೆ ಅಂತ ಹೇಳ್ತೀನಿ. ಹಾಗೇನೇ ನಾವು ಇಲ್ಲಿ ನೋಡ್ಬೋದು, ನಮಗೆ ಎಂಥ ಭಾರದ ವಸ್ತು ಆದ್ರೂ ಆ ಕತ್ತೆನೇ ತಗೊಂಡು ಹೋದ್ರೂ ಹಂಗೆ ನಮ್ಮ ಜೀವನದಲ್ಲಿ ಎಂಥ ಭಾರವಾದ ನೋವೇ ಬರಲಿ, ಎಂಥ ಸೂಕ್ಷ್ಮವಾದಂತಹ ರೂಪಕ್ಕೆ ಅದು ಇಳಿದಿರಲಿ, ಅವೆಲ್ಲವನ್ನು ಓಡಿಸುವಂಥ ಶಕ್ತಿ ಆ ತಾಯಿ ನಮಗೆ ಕೊಟ್ಟಿದ್ದಾಳೆ. ಅದಂದರೆ ನಾವು ಅಜ್ಞಾನದಿಂದ ಹೊರಗಡೆ ಬರಬೇಕು, ಅಂಧಕಾರದಿಂದ ಹೊರಗಡೆ ಬರಬೇಕು, ಮೌಢ್ಯದಿಂದ ಬರಬೇಕು. ಅದಕ್ಕೆ ನಾವು ಬೇರೆ ದಿನಗಳಲ್ಲಿ ಮಾಡುವ ಪೂಜೆಗೂ ಬೇರೆ ದಿನಗಳಲ್ಲಿ ಮಾಡುವ ಮಂತ್ರತಂತ್ರ ಅಥವಾ ಪರಿಹಾರ ಪೂಜೆಗಳಿಗೂ ಕೆಲವೆಲ್ಲ ನಾವು ಆಯಾಯ ಸಂದರ್ಭದಲ್ಲಿ, ಈಗ ನವರಾತ್ರಿ, ಶಿವರಾತ್ರಿ ಶಿವರಾತ್ರಿ ಹಾಗೇನೇ ಕೆಲವೆಲ್ಲ ಸಮಯಗಳು ನಮಗೆ ಬರ್ತದಲ್ಲ, ಈಗ ದೀಪಾವಳಿ ಅಮಾವಾಸ್ಯೆ, ಈ ಥರ ಆಯಾಯ ಸಂದರ್ಭಕ್ಕೆ ನಾವು ನಮ್ಮ ಪ್ರಕೃತಿಯಲ್ಲಿ ನಮಗೆ ನಮ್ಮ ಹಿರಿಯರು ಆ ದೈವಿಕ ಶಕ್ತಿಯು ನಮಗೆ ಪ್ರೇರಣೆಯ ಮುಖಾಂತರ ನಮಗೆ ಹಲವಾರು ರೀತಿಯ ಪರಿಹಾರಗಳನ್ನು ಕೊಟ್ಟಿದ್ದಾರೆ. ಈಗ ನೀವು ನೋಡ್ಬೋದು, ಎಷ್ಟೋ ಹೇಳ್ತಾರೆ, ಈಗ ಕಾಳಿಕಾದೇವಿಯ ಒಂದು ಆರಾಧನೆ ಮಾಡೋದ್ರಿಂದ ಅಥವಾ ಕಾಳಿಯನ್ನು ನಾವು ಬಲವಾಗಿ ಮಾಂತ್ರಿಕ ಬಾಧೆ ತಾಂತ್ರಿಕ ಬಾಧೆಗಳಿಗೆ ನಾವು ಅವಳಿಂದ ಪರಿಹಾರ ತಗೋಬೇಕಾದ್ರೆ ಎಷ್ಟೋ ಹದಿನೆಂಟು ವರ್ಷ ಇಪ್ಪತ್ತು ವರ್ಷದ ಸಮಸ್ಯೆಗಳು, ನಲ್ವತ್ತು ವರ್ಷದ ಸಮಸ್ಯೆ ಇರುತ್ತೆ ದೇಹದಲ್ಲಿ, ಮೈ ಮೇಲೆ ಬರೋದು ಮಾಡೋದು ಎಲ್ಲ. ಅದೆಲ್ಲವನ್ನು ಆ ತಾಯಿ ಕೆಲವರಿಗೆ ಎರಡು ದಿನದಲ್ಲೂ ಪರಿಹಾರ ಮಾಡ್ಬೋದು, ಕೆಲವರಿಗೆ ಒಂದು ವರ್ಷ ತಗೊಂಡು ಪರಿಹಾರ ಮಾಡ್ಬೋದು, ಕೆಲವರಿಗೆ ಎರಡು ವರ್ಷ ತಗೋಬೋದು, ಕೆಲವರಿಗೆ ಮೂರು ವರ್ಷ ತಗೋಬೋದು. ಯಾಕೆ ಅಂದರೆ ಇಲ್ಲಿ ನಿಮ್ಮ ದೇಹದಲ್ಲಿ ತೊಂದರೆಗಳು ಅಥವಾ ಇವೆಲ್ಲ ಸಮಸ್ಯೆಗಳು, ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳು, ಇವೆಲ್ಲ ಸಮಸ್ಯೆಗಳಾದಾಗ ಅವಳು ಸಮೇತ ನೋಡ್ತಾಳೆ ಸೂಕ್ಷ್ಮವಾಗಿ. ಈ ದೇಹದಿಂದ ತೆಗಿಬೇಕಾದ್ರೆ ಆ ದೇಹಕ್ಕೆ ಯಾವುದೇ ರೀತಿಯ ಏನು ಜೀವ ಹೋಗುವಂಥದ್ದು ಕಷ್ಟಗಳು ಆಗಬಾರ್ದು ಅಂಥೇಳಿ ಅವಳು, ಯಾಕಂದರೆ ನಿಮ್ಮನ್ನ ಒಂದೇ ಸತಿ ಫೋರ್ಸ್ಫುಲ್ಲಾಗಿ ಎಳೆದು ತೆಗೆಯೋ ಶಕ್ತಿ ಆ ತಾಯಿಗೆ ಇದೆ. ಆದರೆ ನೀವು ಇದನ್ನು ಅರ್ಥಕೋಬೇಕು ಸರಿಯಾಗಿ. ನೀವು ಅವಳನ್ನ ಹಿಡಿದು ಸರಿಯಾಗಿ ನೀವು ಇದನ್ನು ಅರ್ಥಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಮೂವತ್ತು ವರ್ಷ ಅಲ್ಲ ಐವತ್ತು ವರ್ಷದಲ್ಲಿರುವಂಥ ಸಮಸ್ಯೆಗಳನ್ನು ಅವಳು ದೂರ ಮಾಡ್ತಾಳೆ ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ಎಷ್ಟೋ ಸಮಸ್ಯೆಗಳು ಬಂದಾಗ ನಾವು ಕೊರಗ್ತೀವಿ, ನರಳ್ತೀವಿ. ಆದರೆ ಅದರ ಬದಲು ನಾವು ಮಾಡುವಂಥದ್ದು ಇಷ್ಟೇನೇನೆ, ಆ ತಾಯಿಯನ್ನು ಆರಾಧನೆ. ಇಲ್ಲಿ ನೈವೇದ್ಯ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಆ ತಾಯಿಗೆ ನಾವೇನು ಕೊಡಲಿಕ್ಕೆ ಸಾಧ್ಯ? ಹಾಲು, ಹಣ್ಣು ಈ ಥರ ಎಲ್ಲ ಕೊಡ್ತೀವಲ್ಲ, ಅದರ ಜೊತೆಗೆ ನಮ್ಮ ಕರೇಜ್ ಅಂತ ಹೇಳ್ತೀವಿ, ನಮ್ಮ ಧೈರ್ಯ. ನನಗೆ ಆ ಧೈರ್ಯ ತುಂಬು ತಾಯಿ, ಅದೇ ನಮಗೆ ನೈವೇದ್ಯ. ಆ ತಾಯಿಯ ರೀತಿಯಲ್ಲಿ ನಾವು ಧೈರ್ಯವನ್ನು ತಗೊಂಡು ನಮ್ಮ ಎಲ್ಲ ಸಕಲ ಕಷ್ಟಗಳನ್ನು ದೂರ ಮಾಡೋದಕ್ಕೆ ನಾವು ಎದುರು ನಿಂತು ನಮ್ಮ ಶತ್ರುಗಳ ಒಂದು ಉಪಟಳ ಆಗಿರ್ಬೋದು, ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ, ಯಾವುದೋ ಕೋರ್ಟು, ಈ ಥರ ಎಲ್ಲ ಸಮಸ್ಯೆಗಳು ಇದ್ದಾಗ ನಾವು ಎದುರಿಸಿ ನಿಲ್ಲಬೇಕು. ಆ ಎದುರಿಸಿ ನಿಲ್ಲುವ ಶಕ್ತಿ ಆ ಪ್ರಾಣಿಯ ಮುಖಾಂತರನೇ ನಮಗೆ ತೋರಿಸಿದಾಳೆ. ಎಷ್ಟೇ ಭಾರವಾದಂಥ ವಸ್ತುವನ್ನು ಆ ಕತ್ತೆ ಇರಬೇಕಾದ್ರೆ ನಾವು ನಮ್ಮ ಜೀವನದಲ್ಲಿ ಆಗುವಂಥ ಪ್ರತಿಯೊಂದು ಭಾರದ ವಸ್ತುಗಳನ್ನು ನಾವು ಹೊರಲೂಬಹುದು, ಅಂತಹ ಸಮಸ್ಯೆಗಳಿಂದ ಹೊರ ಬರ್ಬೋದು ಅಂತ ಹೇಳ್ತೀನಿ. ಹಾಗಾಗಿ ಇದನ್ನು ನಿಮಗೆ ಕೊಟ್ಟಿರ್ತಾಳೆ. ಯಾಕೆ ಇಷ್ಟೆಲ್ಲ ಜ್ಞಾನವನ್ನು ಕೊಟ್ಟ ಮೇಲೂ ನೀನು ಅರ್ಥ ಮಾಡ್ಕೊಳ್ಳಲ್ಲ ಅಂದಾಗ ಅದನ್ನು ಡಿಲೇ ಮಾಡ್ತಾಳೆ. ಆ ಡಿಲೇ ಮಾಡಿದಂತಹ ಸಂದರ್ಭದಲ್ಲಿ ನಾವು ಅರ್ಥ ಮಾಡ್ಕೋಬೇಕು, ಯಾಕೆ ಡಿಲೇ ಆಗ್ತಿದೆ ಅಂದಾಗ ನೀನು ಅರ್ಥ ಮಾಡ್ಕೋ. ಪೂಜೆ ಅಂದ್ರೇನು, ಒಂದು ಮಂತ್ರ ಅಂದ್ರೇನು, ಒಂದು ತಂತ್ರ ಅಂದ್ರೇನು, ಒಂದು ಪ್ರಕೃತಿ ಅಂದ್ರೇನು, ಒಂದು ಮಳೆ ಅಂದ್ರೇನು, ಒಂದು ಪಂಚತತ್ವಗಳಂದ್ರೇನು, ಅದರ ಜೊತೆಗೆ ಏನು ಅಮಾವಾಸ್ಯೆ ಅಂದ್ರೇನು, ಹುಣ್ಣಿಮೆ ಅಂದ್ರೇನು, ಇವೆಲ್ಲವನ್ನ ನೀನು ಪ್ರಕೃತಿಗೆ ಸಮರ್ಪಿಸಿಕೊಂಡಾಗ ಖಂಡಿತವಾಗ್ಲೂ ಇಂತಹ ಸಮಸ್ಯೆಗಳಿಂದ ಹೊರಬರ್ಬೋದು ಅಂತ ಹೇಳ್ತೀನಿ. ಹಾಗೆ ಮತ್ತೊಮ್ಮೆ ಇವತ್ತು ಲಲಿತ ಸಹ ಸಾರಿ ಶ್ರೀ ದುರ್ಗಾ ಸಪ್ತಸತಿ ಪಾರಾಯಣದ ಒಂದು ಇದರ ಮುಖಾಂತರ ರಾತ್ರಿ ಒಂಬತ್ತು ಮುಕ್ಕಾಲಂಗೆ ಮತ್ತೊಮ್ಮೆ ಎಲ್ಲರೂ ಭೇಟಿಯಾಗೋಣ ಅಂತ ಹೇಳ್ತಾ ಇವತ್ತಿನ ಲೈವನ್ನು ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು. ಹಾಗೆ ಆ ಜಗನ್ಮಾತೆ ಆದಂತಹ ಕಾಳಿಕಾದೇವಿ ಆಶೀರ್ವಾದ ಎಲ್ಲರಿಗೂ ಆಗಲಿ. ಯಾಕಂದರೆ ಕಾಳಿಯು ತುಂಬ ಸೌಮ್ಯಳು, ನೋಡಲಿಕ್ಕೆ ಅವಳು ಕೂದಲು ಬಿಟ್ಕೊಂಡು ಉಗ್ರ ರೂಪದಲ್ಲಿ ಇದ್ದರು, ಆದರೆ ಅವಳು ಸೌಮ್ಯ ರೂಪದಲ್ಲೂ ಇರ್ತಾಳೆ. ಸೊ ನಮ್ಮ ಕ್ಷೇತ್ರ ಬಂದು ಶ್ರೀ ದಕ್ಷಿಣ ನಾಗಕಾಳಿಕಾ ಕ್ಷೇತ್ರ, ನಂಜನಗೂಡು, ಗೋಳೂರು ಗ್ರಾಮ. ಸೊ ಇಲ್ಲಿ ಬಂದು ತಾಯಿ ಸೌಮ್ಯ ರೂಪದಲ್ಲಿ ಆ ತಾಯಿ ನೆಲೆ ಆಗ್ತಾ ಇರುವಂಥದ್ದು. ಸೊ ಇವತ್ತಿನ ನಾನೆಲ್ಲ ವಿಷಯವನ್ನು ಅವಳ ಪಾದಾರವಿಂದಗಳಿಗೆ ಸಮರ್ಪಣೆ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು.